ವೀಕ್ಷಕರೇ ನಮಸ್ಕಾರ. JEEth media network YouTube ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ತುಳಸಿ ಎಲೆಯನ್ನ ಯಾರಿಗೂ ಕಾಣದಂತೆ ಈ ಸ್ಥಳದಲ್ಲಿ ಬಚ್ಚಿಟ್ರೆ ಹಿಂದೆಂದೂ ಕಾಣಲಾರದಷ್ಟು ದುಡ್ಡನ್ನ ನೋಡ್ತೀರಿ ಅನ್ನೋ ರಹಸ್ಯದ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೇನೆ ಈ ವಿಡಿಯೋಗೆ ಈಗಲೇ ಒಂದ್ ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಜೈ ಶ್ರೀರಾಮ್ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಜೀವನ ಅಂದಮೇಲೆ ಕಷ್ಟ ಸುಖ ಇರ್ಲೇಬೇಕಲ್ವಾ? ಹಗಲು ಕಳೆದ ನಂತರ ರಾತ್ರಿ ಹೇಗ್ ಬರುತ್ತೋ ಹಾಗೆ ಕಷ್ಟ ಕಳೆದ ಮೇಲೆ ಸುಖ ಬಂದೇ ಬರುತ್ತೆ. ನಮ್ಮ ಮನೆಯಲ್ಲಿ ಮನೆ ಅಂಗಳದಲ್ಲಿ ಸಿಗುವಂತಹ ಕೆಲವು ಪವರ್ಫುಲ್ ವಸ್ತುಗಳಿಂದ ಜೀವನಕ್ಕೆ ಬಂದಂತಹ ಕಷ್ಟಗಳನ್ನ ಕೆಲವೇ ಕೆಲವು ಗಂಟೆಗಳಲ್ಲಿ ಕಿತ್ತಿ ಎಸಿಬಹುದು. ಅಂಥದ್ದೇ ಚಮತ್ಕಾರಿ ಶಕ್ತಿ ಹೊಂದಿರೋ ಸಸ್ಯ ತುಳಸಿ ಗಿಡ. ಕಷ್ಟ ಅಂತ ತಲೆ ಮೇಲೆ ಕೈ ಹೊತ್ತು ಕೂತ್ಕೊಳ್ಳೋದಕ್ಕಿಂತ ಕೇವಲ ಎರಡು ತುಳಸಿ ಎಲೆಯನ್ನ ಯಾರಿಗೂ ಹೇಳದಂತೆ ಮನೇಲಿ ಈ ಸ್ಥಳದಲ್ಲಿ ಬಚ್ಚಿಟ್ ನೋಡಿ, ಕಷ್ಟ ಮಂಜಿನಂತೆ ಕರಗುತ್ತೆ. ಆ ರಹಸ್ಯನ ಈ ವಿಡಿಯೋದಲ್ಲಿ ಹೇಳ್ತಾ ಇದ್ದೀವಿ. ಹಾಗಾಗಿ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ಈ ವಿಡಿಯೋನ ನೋಡಿ. ಪ್ರತಿನಿತ್ಯ ತುಳಸಿಯನ್ನ ಪೂಜಿಸೋ ಮನೆಯಲ್ಲಿ ಸದಾಕಾಲ ಲಕ್ಷ್ಮೀ ದೇವಿಯ ಕೃಪೆ ಇರುತ್ತೆ ಅಂತ ಪುರಾಣಗಳಲ್ಲಿ ಉಲ್ಲೇಖಿಸಲಾಗಿದೆ. ಅಂತಹ ಮನೆಯಲ್ಲಿ ಎಂದಿಗೂ ಸಕಾರಾತ್ಮಕ ಶಕ್ತಿಗಳು ನೆಲೆಯಾಗಿರುತ್ತವೆ. ತುಳಸಿ ನೆಟ್ಟ ಮಣ್ಣಿನಿಂದ ಪ್ರತಿದಿನ ಹಣೆಗೆ ತಿಲಕವನ್ನಿಟ್ಕೊಂಡ್ರೆ ಉತ್ತಮ ಆರೋಗ್ಯ ದೊರೆಯುತ್ತೆ ಅನ್ನೋ ನಂಬಿಕೆ ಇದೆ. ಧಾರ್ಮಿಕ ನಂಬಿಕೆಗಳ ಪ್ರಕಾರ ತುಳಸಿಯ ಒಣ ಎಲೆಗಳು ಶ್ರೀಕೃಷ್ಣನಿಗೆ ತುಂಬಾ ಪ್ರಿಯ ಅಂತ ಹೇಳಲಾಗುತ್ತೆ. ತುಳಸಿ ಎಲೆಯನ್ನ ಹದಿನೈದು ದಿನಗಳವರೆಗೆ ಬಳಸಬಹುದು ಅಂತ ನಂಬಲಾಗಿದೆ. ತುಳಸಿ ಎಲೆಗಳನ್ನ ಹದಿನೈದು ದಿನಗಳ ಕಾಲ ಕೃಷ್ಣನ ಫೋಟೋ ಅಥವಾ ವಿಗ್ರಹದ ಮೇಲೆ ಇಡಬಹುದು ಮತ್ತು ಎಲೆಗಳು ಒಣಗಿದಾಗ ನೀವು ಅವುಗಳನ್ನ ಪ್ರಸಾದವಾಗಿ ತಗೊಳ್ಳೋದ್ರಿಂದಲೂ ಕೂಡ ಒಳ್ಳೆಯ ಫಲ ದೊರಕುತ್ತೆ. ನಿಮಗೆ ಪ್ರತಿನಿತ್ಯ ರಾತ್ರಿ ಕೆಟ್ಟ ಕನಸುಗಳು ನಿಮ್ಮ ನಿದ್ದೆಗೆ ತೊಂದರೆ ಕೊಡ್ತಾ ಇದ್ರೆ ಕೆಲವು ತುಳಸಿ ಎಲೆಗಳನ್ನ ನಿಮ್ಮ ಹಾಸಿಗೆಯ ಪಕ್ಕದಲ್ಲಿಟ್ಕೊಳ್ಳೋದ್ರಿಂದ ಕೆಟ್ಟ ಕನಸುಗಳು ನಿಮ್ಮ ಹತ್ರನೂ ಸುಳಿಯೋದಿಲ್ಲ. ರಾತ್ರಿ ಇಡೀ ಶಾಂತವಾಗಿ ಮಲ್ಗೋದಕ್ಕೆ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ದೂರ ಮಾಡೋದಕ್ಕೆ ಈ ಉಪಾಯ ಸಹಾಯ ಮಾಡುತ್ತೆ. ತುಳಸಿಯ ಒಣ ಎಲೆಗಳನ್ನ ಕೆಂಪು ಬಟ್ಟೆಯಲ್ಲಿಟ್ಟು ಅದನ್ನ ಸಂಪತ್ತನ್ನಿಡೋ ಸ್ಥಳದಲ್ಲಿ ಇಡೋದ್ರಿಂದ ತಾಯಿ ಲಕ್ಷ್ಮಿಯ ಕೃಪೆ ಇರುತ್ತೆ, ಜೊತೆಗೆ ಆರ್ಥಿಕ ಪ್ರಗತಿಯೂ ಆಗುತ್ತೆ ಅಂತ ಹೇಳಲಾಗುತ್ತೆ. ತುಳಸಿಯ ಒಣ ಎಲೆಗಳನ್ನ ಗಂಗಾ ನೀರಿನಲ್ಲಿ ಹಾಕಿ ಮನೆಯಲ್ಲಿ ಸಿಂಪಡಿಸೋದ್ರಿಂದ ನಕಾರಾತ್ಮಕ ಶಕ್ತಿ ನಾಶವಾಗುತ್ತೆ. ಜೀವನದಲ್ಲಿ ಹಣದ ಕೊರತೆಯನ್ನ ಎದುರಿಸ್ತಾ ಇದ್ರೆ ತುಳಸಿ ಗಿಡದ ಬೇರನ್ನ ಬೆಳ್ಳಿಯ ಲಾಕೆಟ್ನಲ್ಲಿ ಹಾಕಿ ಕುತ್ತಿಗೆಗೆ ಧರಿಸಿದ್ರೆ ಬಹಳ ಪ್ರಯೋಜನವಾಗುತ್ತೆ.
ತುಳಸಿಯ ಬೇರು ನವಗ್ರಹ ದೋಷವನ್ನ ತೆಗೆದುಹಾಕುವ ಮೂಲಕ ಅದೃಷ್ಟವನ್ನ ಬೆಳಗಿಸತ್ತೆ ಮತ್ತು ಕೆಲವೇ ದಿನಗಳಲ್ಲಿ ವ್ಯಕ್ತಿಯ ಬಡತನವನ್ನ ದೂರ ಮಾಡುತ್ತೆ ಅನ್ನೋ ನಂಬಿಕೆ ಇದೆ. ಎಷ್ಟೇ ಕಷ್ಟಪಟ್ಟು ದುಡಿದ್ರೂ ಆರ್ಥಿಕ ಪರಿಸ್ಥಿತಿ ಸುಧಾರಿಸ್ತಾ ಇಲ್ಲ ಅಂತಂದ್ರೆ ಪ್ರತಿ ಗುರುವಾರ ಅಥವಾ ಏಕಾದಶಿಯಂದು ತುಳಸಿಯನ್ನ ಭಕ್ತಿಯಿಂದ ಪೂಜಿಸಬೇಕು. ನಂತರ ತುಳಸಿ ಎಲೆಯನ್ನ ನಿಮ್ಮ ಪರ್ಸ್ನಲ್ಲಿ ಅಥವಾ ಹಣವನ್ನಿರಿಸುವಂತಹ ಸ್ಥಳದಲ್ಲಿ ಸುರಕ್ಷಿತವಾಗಿ ಇಡಬೇಕು. ಈ ಎಲೆ ನಿಮ್ಮ ಜೀವನದಲ್ಲಿ ಹಣವನ್ನ ಅಯಸ್ಕಾಂತದಂತೆ ಆಕರ್ಷಿಸುತ್ತೆ ಅಂತ ಹೇಳಲಾಗುತ್ತೆ. ಕಠಿಣ ಪರಿಶ್ರಮದ ನಂತರವೂ ನಿಮಗೆ ವ್ಯಾಪಾರದಲ್ಲಿ ಯಶಸ್ಸು ಸಿಗದೇ ಇದ್ರೆ ಮೂರು ದಿನಗಳ ಕಾಲ ತುಳಸಿ ಎಲೆಯನ್ನ ನೀರಿನಲ್ಲಿ ಇರಿಸಿದ ನಂತರ ನಿಮ್ಮ ಅಂಗಡಿ ಅಥವಾ ಕಚೇರಿಯಲ್ಲಿ ನೀವು ಹಣವನ್ನಿಡೋ ಸ್ಥಳದಲ್ಲಿ ಆ ನೀರನ್ನ ಪ್ರೋಕ್ಷಿಸಿ ಮತ್ತು ಅದನ್ನ ಎಲ್ಲಾ ಬಾಗಿಲುಗಳ ಮೇಲೆ ಸಿಂಪಡಿಸಿ. ಈ ಒಂದು ಪರಿಹಾರವು ನಿಮ್ಮ ವ್ಯಾಪಾರದಲ್ಲಿ ಲಾಭವನ್ನ ವೇಗಗೊಳಿಸುತ್ತೆ. ಕೆಲವೊಮ್ಮೆ ತುಳಸಿಯ ಜೊತೆ ಕುಂಡದಲ್ಲಿ ಬೇರೆ ಸಸ್ಯಗಳು ಬೆಳೆಯುತ್ತವೆ. ಹೀಗೆ ಬೆಳೆದ ಸಸ್ಯವನ್ನ ಏನ್ ಮಾಡಬೇಕು ಅನ್ನೋ ಮಾಹಿತಿಯನ್ನ ತಿಳ್ಕೊಳ್ಳೋದು ಅಗತ್ಯ. ಹೌದು, ತುಳಸಿಯ ಕುಂಡದಲ್ಲಿ ಅನೇಕ ಬಾರಿ ಯಾವ್ದಾದ್ರೂ ಒಂದು ಬೇರೆ ಗಿಡ ಹೊರಬರುತ್ತೆ. ಕೆಲವೊಮ್ಮೆ ಇನ್ನೊಂದು ತುಳಸಿ ಗಿಡವೇ ಹೊರಬಂದಿರುತ್ತೆ. ಅಂತಹ ಸಂದರ್ಭದಲ್ಲಿ ಏನ್ ಮಾಡ್ಬೇಕು ಅಂತಂದ್ರೆ, ಏಕಾದಶಿಯ ದಿನದಂದು ತುಳಸಿಯ ಬಳಿ ಇರುವಂತಹ ಆ ಗಿಡವನ್ನ ತೆಗೆದು ಹಳದಿ ರೇಷ್ಮೆ ಬಟ್ಟೆಯಲ್ಲಿ ಕಟ್ಟಿ ಅದನ್ನ ಹಣ ಇಡುವಂತಹ ಸ್ಥಳದಲ್ಲಿ ಇಡಬೇಕು. ಹೀಗೆ ಮಾಡೋದ್ರಿಂದ ನಿಮ್ಮ ಮನೆಯಲ್ಲಿ ಹಣ ಮತ್ತು ಆಹಾರಕ್ಕೆ ಕೊರತೆ ಇರೋದಿಲ್ಲ. ಹಾಗೇನೆ ಲಕ್ಷ್ಮಿಯ ಕೃಪೆಯು ಜೀವನದುದ್ದಕ್ಕೂ ನಿಮ್ಮ ಮೇಲಿರುತ್ತೆ. ಮನೇಲಿ ಮಗಳ ಮದುವೆ ವಿಳಂಬ ಆಗ್ತಾ ಇದ್ರೆ ನಿಯಮಿತವಾಗಿ ಮಗಳ ಕೈಗಳಿಂದ ತುಳಸಿಗೆ ನೀರನ್ನ ಅರ್ಪಿಸೋದಕ್ಕೆ ಪ್ರಾರಂಭಿಸಿ. ನೀರನ್ನ ಅರ್ಪಿಸಿದ ನಂತರ ತುಳಸಿ ಮಾತೆಗೆ ನಿಮ್ಮ ಮನದ ಆಸೆಯನ್ನ ಶ್ರದ್ಧೆಯಿಂದ ಬೇಡ್ಕೊಳ್ಳಿ. ಐದು ತುಳಸಿ ಎಲೆಗಳನ್ನ ಯಾರಿಗೂ ತಿಳಿಯದ ಹಾಗೆ ನೀವು ಮಲಗೋ ದಿಂಬಿನ ಕೆಳಗೆ ಇಟ್ಕೊಂಡ್ರೆ ನಿಮ್ಮ ಮೇಲಿರೋ ಎಲ್ಲಾ ಕೆಟ್ಟ ದೃಷ್ಟಿಗಳು ನಿವಾರಣೆಯಾಗುತ್ತವೆ. ನಕಾರಾತ್ಮಕ ಶಕ್ತಿಗಳು ಮತ್ತು ನರದೃಷ್ಟಿ ಹೋಗುತ್ತೆ ಮತ್ತು ನಿಮಗೆ ಒಳ್ಳೆ ನಿದ್ರೆ ಬರುತ್ತೆ ಹಾಗೂ ನಿಮ್ಮ ಆರೋಗ್ಯ ಕೂಡ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ನಿಮಗೆ ಒಳ್ಳೆಯ ಧನಲಾಭವಾಗುತ್ತೆ ಹಾಗೂ ಆರ್ಥಿಕ ಅಭಿವೃದ್ಧಿಯಾಗುತ್ತೆ. ನಿಮ್ಮ ಮನೆಯಲ್ಲಿ ಯಾವುದೇ ಸಮಸ್ಯೆ ಇದ್ರೂ ಕೂಡ ನಿವಾರಣೆಯಾಗುತ್ತೆ. ಈ ವಿಧಾನವನ್ನ ಅನುಸರಿಸಿ ನೋಡಿ, ಖಂಡಿತವಾಗ್ಲೂ ತುಳಸಿ ದೇವಿಯ ಅನುಗ್ರಹ ಆಗುತ್ತೆ ಹಾಗೂ ಇದರ ಒಳ್ಳೆಯ ಫಲ ನಿಮಗೆ ದೊರೆಯುತ್ತೆ.